ಕನ್ನಡ ಫಾರ್ಮಕಾಲಜಿಗೆ ಮತ್ತೆ ಸ್ವಾಗತ. ಇವತ್ತು ನಾನೊಂದು ಹೊಸ ವಿಷಯವನ್ನು ಇಟ್ಕೊಂಡು ನಿಮ್ಮ ಮುಂದೆ ಬಂದಿದ್ದೇನೆ. ನಾವು ಫಾರ್ಮಕೋಕೈನೆಟಿಕ್ಸ್ ಎನ್ನುವಂತಹ ಒಂದು ವಿಷಯವನ್ನು ಚರ್ಚೆ ಮಾಡ್ತಾ ಇದ್ದೀವಿ. ಅದರಲ್ಲೂ plasma half life, clearance, first order kinetics, zero order kinetics ಇವನ್ನೆಲ್ಲ ನಾವು ಹಿಂದಿನ ತರಗತಿನಲ್ಲಿ ನಾವು ಚರ್ಚೆ ಮಾಡಿದ್ದೇವೆ. ಇವತ್ತು ನಾವು ಮಾಡ್ತಿರುವಂತಹ ಒಂದು ಚರ್ಚೆ ಮಾಡ್ತಿರುವಂತಹ ವಿಷಯ ಏನು ಅಂತಂದರೆ steady state concentration, target level strategy, loading dose, maintenance dose, therapeutic drug monitoring. So ಈ ಎಲ್ಲ ವಿಷಯಗಳನ್ನು ನಾವೀಗ ಚರ್ಚೆ ಮಾಡ್ತಾ ಇದ್ದೇವೆ. ಸೊ ಇವು ಪರೀಕ್ಷೆಯಲ್ಲಿ ಯಾವ ರೀತಿ ನಿಮಗೆ ಉಪಯೋಗ ಆಗುತ್ತೆ ಅಂತ ನಿಮಗೆ ಪ್ರಶ್ನೆ ಬರುತ್ತೆ. ಪ್ರಶ್ನೆ ಏನಂತಂದರೆ, ನಮಗೆ ಈ ಒಂದು steady state level, target level concentration, loading dose ಅಥವಾ ಮೇಂಟೆನೆನ್ಸ್ ಡೋಸ್ ಇದ್ರದ್ದೆಲ್ಲ ಉಪಯೋಗ ಆಗುತ್ತಾ ಅಂತಂದರೆ ಹೌದು, ನಿಮಗೆ ಉಪಯೋಗ ಆಗುತ್ತೆ. ಸ್ಟಡಿ ಸ್ಟೇಟ್ ಕಾನ್ಸಂಟ್ರೇಷನ್ ಏನಪ್ಪ ಅದ್ರದ್ದು ಅಂತಂದರೆ ನೋಡಿ, ಯಾವುದೇ ಒಂದು ನಾವು ಟ್ರೀಟ್ಮೆಂಟ್ ಮಾಡಬೇಕಾದ್ರೆ ಔಷಧನ ಥೆರಪಿಟಿಕ್ ವಿಂಡೋ ಅಂತ ಹೇಳ್ತೀವಿ, ಓಕೆನಾ, ಥೆರಪಿಟಿಕ್ ರೇಂಜ್ ಅಂತ ಹೇಳ್ತೀವಿ. ಆ ಒಂದು ರೇಂಜ್ನಲ್ಲಿ ನಾವು ಈ ಔಷಧದ ಕಾನ್ಸಂಟ್ರೇಷನ್, ಸರಿನಾ, ಸಾಂದ್ರತೆಯನ್ನು ನಾವು ಔಷಧದ ಸಾಂದ್ರತೆಯನ್ನು ಪ್ಲಾಸ್ಮಾದಲ್ಲಿ ಅಥವಾ ಬ್ಲಡ್ನಲ್ಲಿ ಮೇಂಟೈನ್ ಮಾಡಬೇಕಾಗುತ್ತೆ. ಯಾಕಂದರೆ ವಿಂಡೋ ಅಂದರೆ ನೋಡಿರಿ, ಕೆಳಗಡೆ ಒಂದು ಲೆವೆಲ್ ಇರುತ್ತೆ, ಮೇಲ್ಗಡೆ ಒಂದು ಲೆವೆಲ್ ಇರುತ್ತೆ, ಸರಿನಾ. ವಿಂಡೋ ಅಂದರೆ ಮಧ್ಯದಲ್ಲಿ ಗ್ಯಾಪ್ ಇರುತ್ತೆ ಅಂತ. ಆ ಒಂದು ಗ್ಯಾಪ್ ಯಾವುದು ಅಂತಂದರೆ, ಆ ಒಂದು ಗ್ಯಾಪಲ್ಲಿ ಅಂದರೆ ಥೆರಪಿಟಿಕ್ ವಿಂಡೋ ಸಿ ಮಿನಿಮಮ್ ಮತ್ತು ಸಿ ಮ್ಯಾಕ್ಸಿಮಮ್ ಅಂತ ಹೇಳ್ತೀವಿ. ಇವೆರಡರ ಮಧ್ಯದಲ್ಲಿ ನಿಮಗೆ ಥೆರಪಿಟಿಕ್ ಬೆನಿಫಿಟ್ಸು ಜಾಸ್ತಿ ಇರುತ್ತೆ. ಅಂದರೆ ರೋಗಿಗಳಿಗೆ ಆ ರೋಗವನ್ನು ಚಿಕಿತ್ಸೆ ಮಾಡುವಂತಹ ಶಕ್ತಿ ಯಾವಾಗಿರುತ್ತೆ ಅಂದರೆ ಸರಿಯಾದ ಒಂದು ಕಾನ್ಸಂಟ್ರೇಷನ್, ಸಾಂದ್ರತೆ ಆ ಒಂದು ಔಷಧ ಅಚೀವ್ ಮಾಡಬೇಕು, ಸರಿನಾ. ಆ ದೇಹದ ಈ ಒಂದು ಪ್ಲಾಸ್ಮಾದಲ್ಲಿ ಸಾಕಷ್ಟು ಔಷಧ ಎಂಟ್ರಿ ಆದರೆ ಮಾತ್ರನೇ ಅದು ಆ ಒಂದು ರೋಗಿಗೆ ಚಿಕಿತ್ಸೆಯನ್ನು ಕೊಡುವಂತಹ ಒಂದು ಶಕ್ತಿಯನ್ನು ಹೊಂದಿರುತ್ತೆ. ನೋಡಿ, ಒಬ್ಬೊಬ್ಬರೇ ಜಾಯಿನ್ ಆಗ್ತಾ ಇದ್ದೀರಿ. ಸೊ ನನ್ನ ಒಂದು ತರಗತಿಗೆ ಸ್ವಾಗತ. ಹಾಗೆ ನಿಮ್ಮ ಹೆಚ್ಚಿನ ಒಂದು ಫ್ರೆಂಡ್ಸ್ಗೆಲ್ಲ ಹೇಳಿ. ಸೊ ಕನ್ನಡ ಫಾರ್ಮಕಾಲಜಿನಲ್ಲಿ ನಾವೇನು ಮಾಡ್ತೀವಿ ಅಂದರೆ, ಕನ್ನಡದಲ್ಲಿ ನಮ್ಮ pharmacologyನ ನಾವು ಡಿಸ್ಕಸ್ ಮಾಡ್ತೀವಿ, ಹಾಗಾಗಿ ಎಲ್ರಿಗೂ ಉಪಯೋಗ ಆಗುತ್ತೆ. ನಾವಿವಾಗ ಸ್ಟಡಿ ಸ್ಟೇಟ್ ಕಾನ್ಸಂಟ್ರೇಷನ್ನ ನಾವು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಅಂದರೆ ನಾನು ಹೇಳಿದ್ದೇನೆಂದರೆ, ಒಂದು ಡೋಸ್ ಕೊಟ್ಟಿದ ತಕ್ಷಣ ಅದು ಮೇಲೆ ಹೋಗುತ್ತೆ, ಅಂದರೆ ಕಾನ್ಸಂಟ್ರೇಷನ್ನು ಮತ್ತೆ ಕೆಳಗೆ ಬಂದ್ಬಿಡುತ್ತೆ, ಸರಿನಾ? ಯಾಕಂದರೆ ಎಲಿಮಿನೇಷನ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಆದರೆ ನೀವು ಪ್ರತಿಯೊಂದು ಹಾಫ್ ಲೈಫಲ್ಲೂ, ಅಂದರೆ ಒಂದು ಸಪೋಸ್ ಒಂದು ಕಾನ್ಸಂಟ್ರೇಷನ್ನು 50% ಯಾವಾಗ ಕಡಿಮೆ ಆಗುತ್ತೆ ಅಂತ ನಮ್ಗೆ ಗೊತ್ತಾದರೆ, ಆ ಒಂದು 50% ಆಗೋದಕ್ಕಿಂತ ಮುಂಚೆನೇ ನಾವು ಒಂದು ಇನ್ನೊಂದು ಡೋಸ್ ಕೊಟ್ಟರೆ ಅದು ಮತ್ತೆ ಮೇಲೆ ಹೋಗುತ್ತೆ, ಸರಿನಾ? ಹಾಗೆ ಹೋಗ್ತಾ ಒಂದು 5 ಸರಿ ನಾವು ಆ ಥರ 5 ಹಾಫ್ ಲೈಫಲ್ಲಿ ಒಂದೊಂದೇ ಡೋಸ್ನ ನಾವು ಕೊಡ್ತಾ ಇದ್ರೆ, 5 ಡೋಸ್ ಕೊಡೋಷ್ಟರೊಳಗೆ ಅದು ಈ ಎಲಿಮಿನೇಷನ್ ಆಗೋಷ್ಟು ಕಾನ್ಸಂಟ್ರೇಷನ್ನು ಮತ್ತು ದೇಹಕ್ಕೆ ಸೇರ್ತಾ ಇರುವಂತಹ ಕಾನ್ಸಂಟ್ರೇಷನ್ ಎರಡನ್ನೂ ಈಕ್ವಲ್ ಆಗಿಬಿಡುತ್ತೆ. ಅವಾಗೇನಾಗುತ್ತೆ, ಒಂದೇ ಕಾನ್ಸಂಟ್ರೇಷನಲ್ಲಿ ಅದು ಮೇಂಟೈನ್ ಆಗ್ತಾ ಇರುತ್ತೆ. ಈ ಥರ ಮೇಂಟೈನ್ ಆಗೋದ್ರಿಂದ ಒಂದು ಅಡ್ವರ್ಸ್ ಇವೆಂಟ್ ಬರೋದಾಗಲಿ ಅಥವಾ ಥೆರಪಿಟಿಕ್ ಬೆನಿಫಿಟ್ಸು ಬರೋದಾಗಲಿ, ಅಡ್ವರ್ಸ್ ಇವೆಂಟ್ ಬರಲ್ಲ ಮತ್ತು ಥೆರಪಿಟಿಕ್ ಬೆನಿಫಿಟ್ಸು ಕಾನ್ಸ್ಟೆಂಟಾಗಿ ಚೆನ್ನಾಗಿ ಹೋಗ್ತಾ ಇರುತ್ತೆ, ಸರಿನಾ? ಸೊ ಇವಾಗ BP ಅಂತ ಇಟ್ಕೊಳ್ಳಿ, ಸರಿನಾ? First BP. So BPನ ನೀವೇನಾದರೂ ಟ್ರೀಟ್ ಮಾಡ್ತಾ ಇದ್ರೆ, ಅಕಸ್ಮಾತು 12 ಅವರ್ಸ್ ಹಾಫ್ ಲೈಫ್ ಇದ್ದರೆ, ಪ್ರತಿ 12 ಅವರ್ಸ್ಗೆ ಒಂದೊಂದು ಡೋಸನ್ನು ನೀವು ಕೊಡ್ತಾ ಇದ್ರೆ ಅವಾಗ ಏನಾಗ್ಬಿಡುತ್ತೆ, ಪ್ರತಿ 12 ಅವರ್ಸ್ಗೆ ನೀವು ಒಂದೊಂದು ಡೋಸ್ ಕೊಡ್ತಾ ಇದ್ರೆ ಆ 5 ಡೋಸ್ ತಗೊಳ್ಳೋ ಅಷ್ಟರೊಳಗೆ ಆ ಪೇಷಂಟ್ಗೆ ಕರೆಕ್ಟ್ ಆದ ಟ್ರೀಟ್ಮೆಂಟು ಸಿಗೋದಕ್ಕೆ ಪ್ರಾರಂಭ ಆಗಿಬಿಡುತ್ತೆ. ಅದಕ್ಕೇ ನಾವು ಹೇಳೋದು ಏನಂತ ಹೇಳ್ತೀವಿ, ಸ್ಟಡಿ ಸ್ಟೇಟ್ ಕಾನ್ಸಂಟ್ರೇಷನ್. ಅಂದರೆ ದೇಹದಲ್ಲಿ ಒಂದು ಲೆವೆಲನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇರುತ್ತೆ. ಆ ಲೆವೆಲಲ್ಲಿ ನಿಮಗೆ ಯಾವುದೇ ಅಡ್ವರ್ಸ್ ಇವೆಂಟು ಬರೋಲ್ಲ ಮತ್ತು ಥೆರಪಿಟಿಕ್ ಬೆನಿಫಿಟ್ಸು ಮ್ಯಾಕ್ಸಿಮಮ್ ಇರುತ್ತೆ. ಅದನ್ನು ಮೇಂಟೈನ್ ಮಾಡೋದೇ ಮುಖ್ಯವಾಗುತ್ತೆ, ಅದೇನೇ ಸ್ಟಡಿ ಸ್ಟೇಟ್ ಕಾನ್ಸಂಟ್ರೇಷನ್ ಅನ್ನೋದು. ಸೊ ಇದನ್ನು ನೀವು ತಿಳ್ಕೊಬೇಕು. ಯಾಕಂದರೆ ನಾವು ಬರೀ ಟ್ರೀಟ್ಮೆಂಟ್ ಕೊಡ್ತಾ ಇದ್ರೆ ಪೇಷಂಟಿಗೆ ಬೆನಿಫಿಟ್ ಬರ್ತಾ ಇದೆಯೋ ಇಲ್ವೋ ಅಂತ ನಾವು ಯಾವ ರೀತಿ ನಾವು ಕಂಡುಹಿಡ್ಕೊಳ್ಳೋದು ಅಂತಂದರೆ, ನಾವು ಎಸ್ಟಿಮೇಷನ್ ಬ್ಲಡ್ ಲೆವೆಲಲ್ಲಿ ಡ್ರಗ್ ಲೆವೆಲ್ನ ನಾವು ಎಸ್ಟಿಮೇಟ್ ಮಾಡ್ತಾ ಇದ್ದರೆ ಆಗ ನಮಗೆ ಒಂದೇ ಗೊತ್ತಾಗುತ್ತೆ ಯಾವ ಲೆವೆಲಲ್ಲಿದೆ ಅದು, ಥೆರಪಿಟಿಕ್ ಬೆನಿಫಿಟಲ್ಲಿ ಬರೋ ರೇಂಜಲ್ಲಿದೆಯಾ ಅಥವಾ ಅಡ್ವರ್ಸ್ ಇವೆಂಟ್ ರೇಂಜಲ್ಲಿದೆಯಾ ಅಥವಾ ಯಾವುದೇ ಬೆನಿಫಿಟ್ ಕೊಡದೇ ಇರೋ ರೇಂಜಲ್ಲಿದೆಯಾ. ಅದನ್ನು ನಾವು ಮಾನಿಟರ್ ಮಾಡಿದಾಗ ಆವಾಗ ನಾವು ಹೆಚ್ಚಿನ ಡೋಸ್ಗಳು ಕೊಡ್ಬೋದು ಅಥವಾ ಕಡಿಮೆ ಮಾಡ್ಬೋದು. ಒಂದಿಷ್ಟು ಟೈಟ್ರೇಷನ್ ಮಾಡಿದ್ರೆ ಆಗ ಒಂದು ಸ್ಟಡಿ ಸ್ಟೇಟ್ ಕಾನ್ಸಂಟ್ರೇಷನ್ ಮೇಂಟೈನ್ ಆಗ್ತಾ ಇರುತ್ತೆ. ಆ ಮೇಂಟೈನ್ ಆಗೋದ್ರಿಂದ ಪೇಷಂಟ್ಗಳಿಗೆ ಜಾಸ್ತಿ ಬೆನಿಫಿಟ್ ಸಿಗುತ್ತೆ. ಈಗ loading dose ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ. ಏನಪ್ಪ ಇದು loading dose ಅಂತಂದರೆ, loading dose ಅಂದರೆ ಇವಾಗ ನೋಡಿ, ಒಂದು ಔಷಧನ, ಒಂದೊಂದು ಔಷಧ, ಎಸ್ಪೆಷಲಿ ಡಿಗಾಕ್ಸಿನ್ ಇದೆ ಅಂತ ಇಟ್ಕೊಳ್ಳಿ, ಅದು ನಿಮಗೆ 5 ಹಾಫ್ ಲೈಫ್ಗಿನ್ನ ಜಾಸ್ತಿ ತಗೊಳ್ಳುತ್ತೆ. ಅಂದರೆ ಸ್ಟಡಿ ಸ್ಟೇಟ್ ಕಾನ್ಸಂಟ್ರೇಷನ್ ಬರೋದಕ್ಕೆ, ಆವಾಗ ಥೆರಪಿಟಿಕ್ ರೇಂಜಿಗೆ ಬರೋದಕ್ಕೆ 5 ತುಂಬ ಜಾಸ್ತಿ ದಿನ ತಗೊಳುತ್ತೆ. ಆವಾಗ ನಿಮಗೆ ಪೇಷಂಟ್ಗೆ ಪೇಷನ್ಸ್ ಇರಲ್ಲ, ಆಮೇಲೆ ಅವರು they may stop using the drugs. ಅದನ್ನು ನಾವು ಕಡಿಮೆ ಮಾಡೋದಕ್ಕೋಸ್ಕರ ಏನು ಮಾಡ್ತೀವಿ, ಒಂದು ಸರಿ ಲೋಡಿಂಗ್ ಡೋಸ್. ಇವಾಗ ಅದ್ರದ್ದು ಡೈಲಿ ಡೋಸು 0.25 mg ಇದ್ದರೆ 1.25 mg ಒಂದೇ ಸರಿ, ಅಂದರೆ 5 ಡೋಸ್ ಹಿಡ್ಕೊಂಡು ಒಂದೇ ಸರಿ ಕೊಟ್ಬಿಡ್ತೀವಿ. ಅದನ್ನು ಲೋಡಿಂಗ್ ಡೋಸ್ ಅಂತ ಹೇಳ್ತೀವಿ. ಆ ಡೋಸ್ನ ಕೊಟ್ಟಿದ್ದಾದಮೇಲೆ ಅದು ಒಂದೇ ಸರಿ ನಿಮಗೆ ಥೆರಪಿಟಿಕ್ ಕಾನ್ಸಂಟ್ರೇಷನ್ ರೇಂಜ್ಗೆ ಹೋಗಿ ಕೂತ್ಕೊಂಡ್ಬಿಡುತ್ತೆ. ಎಲ್ಲ ಔಷಧಕ್ಕೂ ಈ ಒಂದು ಟೆಕ್ನಿಕ್ ನಾವು ಮಾಡೋಕ್ಕಾಗಲ್ಲ, ಕೆಲವೊಂದಕ್ಕೆ ಮಾತ್ರ ಮಾಡ್ಬೋದು. ಯಾವುದು ಸೇಫ್ ಇರ್ತಾವೋ ಮತ್ತು ತೊಂದರೆ ಕೊಡೋದಿಲ್ಲ ಮತ್ತು ಬೇಗ ಸ್ಟಡಿ ಸ್ಟೇಟ್ ಕಾನ್ಸಂಟ್ರೇಷನ್ಗೆ ಹೋಗಿ ಕೂತ್ಕೊಂಡ್ಬಿಡುತ್ತೆ. ಆಮೇಲೆ ನೀವು ಮೇಂಟೆನೆನ್ಸ್ ಡೋಸು ಕಡಿಮೆ ಕಡಿಮೆ ಕೊಡ್ತಾ ಹೋದರೆ, ಸೊ ಆವಾಗ ನಿಮಗೆ ಆ ಒಂದು ಥೆರಪಿಟಿಕ್ ಬೆನಿಫಿಟ್ಟು ಬರ್ತಾ ಹೋಗುತ್ತೆ. ಸೊ ಇವಾಗ ನಿಮಗೆ ಲೋಡಿಂಗ್ ಡೋಸ್ ಕಾನ್ಸೆಪ್ಟ್ ಅರ್ಥ ಆಯಿತು, ಮೇಂಟೆನೆನ್ಸ್ ಡೋಸ್ನು ಕಾನ್ಸೆಪ್ಟ್ ಅರ್ಥ ಆಯಿತು, ಸರಿನಾ? ಸೊ ಇವಕ್ಕೆಲ್ಲ ಫಾರ್ಮುಲಾಸ್ ಇರ್ತವೆ, ಅದನ್ನು ನೀವು ಆಮೇಲೆ ನೋಡ್ಕೊಳ್ಳಿ, ಓಕೆನಾ? ಸೊ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡ್ಬೋದು ಅಂತೇಳಿ. ನೆಕ್ಸ್ಟ್ ಇನ್ನೊಂದು ಯಾವುದಂದ್ರೆ ಥೆರಪಿಟಿಕ್ ಡ್ರಗ್ ಮಾನಿಟ್ರಿಂಗ್. ಈ ಥೆರಪಿಟಿಕ್ ಡ್ರಗ್ ಮಾನಿಟ್ರಿಂಗು ಯಾಕೆ ಇಂಪಾರ್ಟೆಂಟು ನಿಮಗೆಲ್ಲ? ಇವಾಗ ಮಕ್ಕಳಿಗೆ, ಮೆಡಿಕಲ್ ಡಾಕ್ಟ್ರು, ಮೆಡಿಕಲ್ ಸ್ಟೂಡೆಂಟ್ಸ್ಗೂ, ಡೆಂಟಲ್ ಸ್ಟೂಡೆಂಟ್ಸ್ಗೂ, ಫಾರ್ಮಸಿ ಸ್ಟೂಡೆಂಟ್ಸ್ಗೂ ಇದು ಯಾಕೆ ಇಂಪಾರ್ಟೆಂಟ್ ಅಂತಂದರೆ, ಥೆರಪಿಟಿಕ್ ಡ್ರಗ್ ಮಾನಿಟ್ರಿಂಗ್ ಅಥವಾ ಫಾರ್ಮಸಿ ಸ್ಟೂಡೆಂಟ್ಸು, ನರ್ಸಿಂಗ್ ಇರ್ಬೋದು, ಯಾರೇ ಆಗಲಿ, ಏನಾಗುತ್ತೆ, ಈ ಔಷಧಗಳು, ಸರಿನಾ? ಈ ಔಷಧಗಳು ಒಂದೊಂದು ರಿಸ್ಕಿ ಇರ್ತವೆ, ಒಂದೊಂದು ರಿಸ್ಕಿ ಇರಲ್ಲ, ಇನ್ನೊಂದು ಬೇರೆ ಥರದ್ದು ಏನೋ ಒಂದು, ಅಂದರೆ ಡ್ರಗ್ ಕಾನ್ಸಂಟ್ರೇಷನ್ನೇ ಏರೋದೇ ಇಲ್ಲ, ಸರಿನಾ? ಪ್ಲಾಸ್ಮದೊಳಗೆ ಹೋಗೋದೇ ಇಲ್ಲ, ಅಥವಾ ಫಸ್ಟ್ ಪಾಸ್ ಮೆಟಬಲಿಸಮ್ ಆಗೋಗಿರುತ್ತೆ, ಅಥವಾ ಎನ್ಸೈಮ್ ಇಂಡಕ್ಷನ್ ಆಗಿರುತ್ತೆ, ಅಥವಾ ಇನ್ನೊಂದು ಏನೋ ಒಂದು ಅಂದರೆ ಡ್ರಗ್ ಡ್ರಗ್ ಇಂಟ್ರಾಕ್ಷನ್ ಆಗ್ತಾ ಇರುತ್ತೆ. ಸೊ ಈ ಥರ ಆದಾಗ ಏನಾಗ್ಬಿಡುತ್ತೆ, ಪೇಷಂಟ್ಗೆ ಬೆನಿಫಿಟ್ಸ್ ಬರುತ್ತೋ ಇಲ್ವೋ ಅದು ಡೌಟು, ಆದರೆ ತೊಂದರೆಗಳನ್ನು ಶುರು ಆಗಕ್ಕೆ ಶುರು ಮಾಡಿಬಿಡುತ್ತೆ, ಸರಿನಾ? ಇದನ್ನು ನಾವು ಅವಾಯ್ಡ್ ಮಾಡೋದಕ್ಕೆ ಏನು ಮಾಡ್ತೀವಿ ಅಂತಂದರೆ, ಪೇಷಂಟ್ಸ್ದು ಬ್ಲಡ್ ಕಾನ್ಸಂಟ್ರೇಷನ್, ಡ್ರಗ್ದು ಬ್ಲಡ್ ಕಾನ್ಸಂಟ್ರೇಷನ್ ನಾವು ಮೆಜರ್ ಮಾಡ್ತಾ ಹೋದರೆ ಪೇಷಂಟ್ದು, ಸರಿನಾ? ಮೆಜರ್ ಮಾಡ್ತಾ ಅವಾಗವಾಗ ನಾವು ಒಂದೊಂದು ಮೆಜರ್ ಮಾಡ್ತಾ ಇದ್ರೆ ನಮಗೆ ಭಾಳಷ್ಟು ಅನುಕೂಲವಾಗುತ್ತೆ. ಒಂದು, ರೋಗಿ ಔಷಧನ ತಗೊಳ್ತಾ ಇದ್ದಾರೋ ಇಲ್ವೋ ಅದು ನಾವು ಕನ್ಫರ್ಮ್ ಮಾಡ್ಕೋಬೋದು, ಸರಿನಾ? ಸೊ ಅದೇ ರೀತಿ ಸರಿಯಾದ ಒಂದು ಕಾನ್ಸಂಟ್ರೇಷನಲ್ಲಿ ತಗೋತಿದ್ದಾನೋ ಇಲ್ವೋ, ಆಮೇಲೆ ಥೆರಪಿಟಿಕ್ ವಿಂಡೋಗೆ ರೀಚ್ ಆಯ್ತೋ ಇಲ್ವೋ, ಅಥವಾ ಏನಾದರೂ ಟಾಕ್ಸಿಕ್ ರೇಂಜ್ಗೆ ಏನಾದರೂ ಹೋಗ್ತಾ ಇದೆಯಾ, ಈ ರೀತಿ ನಾವು ಪ್ಲಾಸ್ಮಾ ಕಾನ್ಸಂಟ್ರೇಷನ್ನ ಆಗಾಗ ನಾವು ಮೆಜರ್ ಮಾಡೋದ್ರಿಂದ ಬಹಳಷ್ಟು ವಿಷಯಗಳನ್ನು ತಿಳ್ಕೊಂಡು ರೋಗಿಗಳಿಗೆ ನಾವು ಬೆನಿಫಿಟನ್ನು ಕೊಡ್ಬೋದು. ಸೊ ಇವಾಗ what is therapeutic benefit ಥೆರಪಿಟಿಕ್ ಡ್ರಗ್ ಮಾನಿಟರಿಂಗ್ ಅಂದರೆ monitoring drug therapy by measuring plasma concentration of a drug is known as the therapeutic drug monitoring. ಅಂದರೆ ಆ ಒಂದು ಏನು ಟ್ರೀಟ್ಮೆಂಟ್ನ ಪ್ಲಾಸ್ಮಾ ಲೆವೆಲಲ್ಲಿರುವಂತಹ ಔಷಧ ಲೆವೆಲ್ನ ನಾವು ಮೆಜರ್ ಮಾಡಿ ಮೆಜರ್ ಮಾಡಿ ನಾವು ನೋಡ್ಕೊಳ್ತಾ ಇದ್ರೆ, ಸೊ ನಾವು ಅವಾಗ ಅದ್ರ ಬಗ್ಗೆ ಟೆಸ್ಟಿಂಗ್ ಮಾಡ್ತಾ ಇದ್ರೆ ಆಗ ನಾವು ಪೇಷಂಟ್ಗೆ ನಾವು ಥೆರಪಿಟಿಕ್ ಬೆನಿಫಿಟ್ಸ್ನ ಜಾಸ್ತಿ ಕೊಡ್ಬೋದು. ಅಂದರೆ ಥೆರಪಿಟಿಕ್ ಅಂದರೆ ಡ್ರಗ್ ಕಾನ್ಸಂಟ್ರೇಷನ್ನ ನಾವು ಮೆಜರ್ ಮಾಡಿ ನಾವು ಟ್ರೀಟ್ಮೆಂಟುನ ಏರುಪೇರು ಅಥವಾ ಟೈಟ್ರೇಷನ್ ಮಾಡ್ತೀವಲ್ಲ, ಅದನ್ನೇ ನಾವು ಥೆರಪಿಟಿಕ್ ಡ್ರಗ್ ಮಾನಿಟ್ರಿಂಗ್ ಅಂತ ಹೇಳ್ತೀವಿ. ನಾವು ಯಾವಾಗ ಯಾವಾಗ ಥೆರಪಿಟಿಕ್ ಡ್ರಗ್ ಮಾನಿಟ್ರಿಂಗ್ನ ಮಾಡ್ಬೋದು, ಸರಿನಾ? ಯಾವಾಗ ಯಾವಾಗ ಅಂದರೆ ಔಷಧಗಳು ನ್ಯಾರೋ ಥೆರಪಿಟಿಕ್ ರೇಂಜ್ ಇದ್ದಾಗ, ಸರಿನಾ? ಕಡಿಮೆ therapeutic index, narrow therapeutic index ಇದ್ದಾಗ ಕೆಲವೊಂದು ಡ್ರಗ್ಸ್ ಯಾವ್ದ್ಯಾವುದು, ಲಿಥಿಯಮ್, ಡಿಗಾಕ್ಸಿನ್, ಆಮೇಲೆ ಫೆನಿಟಾಯಿನ್, ಆಮೇಲೆ ಅಮೈನೋಗ್ಲೈಕೋಸೈಡ್ಸ್, ಆಮೇಲೆ ಆಂಟಿಸೈಕೋಟಿಕ್ಸ್, ಆಂಟಿ ಎಪಿಲೆಪ್ಟಿಕ್ಸ್, ಸೊ ಭಾಳಷ್ಟು ಔಷಧಗಳಿದ್ದಾವೆ. ಸೊ ಇವೆಲ್ಲವನ್ನು ಎಸ್ಪೆಷಲಿ ಆಂಟಿ ಕ್ಯಾನ್ಸರ್ ಡ್ರಗ್ಸ್ ಅಥವಾ ಇಮ್ಯುನೋಸಪ್ರೆಸೆಂಟ್ ಡ್ರಗ್ಸ್, ಈ ಥರ ಭಾಳಷ್ಟು ಔಷಧಗಳಿದ್ದಾವೆ. ಅವನ್ನ ನಾವು ಆಗಾಗ ಪ್ಲಾಸ್ಮಾ ಕಾನ್ಸಂಟ್ರೇಷನ್ನ ಮೆಜರ್ ಮಾಡಿಕೊಂಡು, even anti TB drugs also, ಇವನ್ನೆಲ್ಲ ನಾವು ಮೆಜರ್ ಮಾಡಿ ಮೆಜರ್ ಮಾಡಿ ಒಂದು ಲೆವೆಲಿಗೆ ಕಾನ್ಸಂಟ್ರೇಷನ್ ಇಟ್ಕೊಂಡ್ರೆ ಆವಾಗ ಏನಾಗುತ್ತೆ, ನಮಗೆ ಬೆನಿಫಿಟ್ಸು ಬರ್ತಾ ಇರುತ್ತೆ, ಅಡ್ವರ್ಸ್ ಇವೆಂಟ್ಸ್ನ ಕಡಿಮೆ ಮಾಡ್ಬೋದು. ಎಸ್ಪೆಷಲಿ ನ್ಯಾರೋ ಥೆರಪಿಟಿಕ್ ಇಂಡೆಕ್ಸ್ ಅಂದರೆ ಏನು? ನ್ಯಾರೋ ಥೆರಪಿಟಿಕ್ ಇಂಡೆಕ್ಸ್ ಅಂದರೆ ಏನಂದರೆ, ಇವಾಗ ನೋಡಿ, ಲೀತಲ್ ಡೋಸು ಮತ್ತು ಎಫೆಕ್ಟಿವ್ ಡೋಸು ಇವೆರಡು ನಿಯರ್ ಇದ್ದರೆ ಅವಾಗೇನಾಗುತ್ತೆ, ಥೆರಪಿಟಿಕ್ ಬೆನಿಫಿಟ್ ಬರೋ ಬದಲು ಪೇಷಂಟ್ಸು ಸತ್ತೋಗೋದು ಅಥವಾ ಅಡ್ವರ್ಸ್ ಇವೆಂಟ್ಸು ತೊಂದರೆ ಆಗೋದು, ಈ ಥರದ್ದೆಲ್ಲ ಜಾಸ್ತಿ ಆಗುತ್ತೆ, ಸರಿನಾ? ಆ ಥರ ಯಾವುದಾದ್ರೂ ಔಷಧಗಳಿದ್ರೆ, ಅಂದರೆ ಒಂದು ನಾರ್ಮಲ್ ಥೆರಪಿಟಿಕ್ ರೇಂಜಲ್ಲೂ ನೀವು ಡೋಸ್ ಕೊಟ್ಟಾಗ್ಲೂ ನಿಮ್ಗೇನಾದರೂ ಅಡ್ವರ್ಸ್ ಇವೆಂಟ್ಸು ಜಾಸ್ತಿ ಆಯಿತು ಅಂತಂದರೆ ಆವಾಗ ಅವಕ್ಕೆ ನ್ಯಾರೋ ಥೆರಪಿಟಿಕ್ ಇಂಡೆಕ್ಸ್ ಅಂತ ಹೇಳ್ತೀವಿ. Which are the some of the drugs which are having narrow therapeutic index? ಯಾವುದರಲ್ಲಿ ಈ ಒಂದು ಸೇಫ್ಟಿ ರೇಂಜ್ ಕಡಿಮೆ ಇರುತ್ತೆ ಅಂತಂದರೆ ಲಿಥಿಯಮ್ಮು, ಡಿಗಾಕ್ಸಿನು, ಫೆನಿಟೋಯಿನು, ಅಮೈನೋಗ್ಲೈಕೋಸೈಡ್ಸ್, ಇದ್ರದ್ದು ಸೇಫ್ಟಿ ರೇಂಜ್ ತುಂಬ ಕಡಿಮೆ. ಸೊ ಹಾಗಾಗಿ ಅವನ್ನ ಬಳಸಬೇಕಾದ್ರೆ ತುಂಬ ಎಚ್ಚರಿಕೆಯನ್ನು ವಹಿಸಬೇಕು. ಅದಕ್ಕೋಸ್ಕರ ಪ್ಲಾಸ್ಮಾ ಕಾನ್ಸಂಟ್ರೇಷನ್ನ ಆಗಾಗ ನಾವು ಮಾನಿಟ್ರ್ ಮಾಡ್ತಾಯಿದ್ರೆ ನಮಗೆ ತೊಂದರೆನೂ ಆಗಲ್ಲ, ತೊಂದರೆ ಆಗೋದನ್ನು ತಪ್ಪಿಸ್ಬೋದು ಮತ್ತು ಥೆರಪಿಟಿಕ್ ಬೆನಿಫಿಟ್ಸ್ನು ಬರ್ತಾ ಇರುತ್ತೆ. ಸೊ ಅದೇ ರೀತಿ drug showing wide inter individual variations, ಅಂದರೆ ಒಂದು ರೋಗಿಗೆ 50 mg ಕೊಟ್ಟರೆ ಅದು ಈಸಿಯಾಗಿ ಥೆರಪಿಟಿಕ್ ಕಾನ್ಸಂಟ್ರೇಷನ್ಗೆ ಹೋಗುತ್ತೆ. ಇನ್ನೊಂದಕ್ಕೆ 100 mg ಕೊಡಬೇಕಾಗತ್ತೆ.
ಅಥವಾ ಇನ್ನೊಬ್ಬರಿಗೆ ಬರೀ 25 mg ಬೇಕಾಗುತ್ತೆ. ಅಂದರೆ ಒಬ್ಬರಿಂದ ಇನ್ನೊಬ್ಬರಿಗೆ ಬ್ಲಡ್ ಕಾನ್ಸಂಟ್ರೇಷನ್ ರೀಚ್ ಆಗೋದು ಭಾಳಷ್ಟು ವೇರಿಯೇಷನ್ಸ್ ಇದ್ದರೆ ಅಥವಾ ಮಲ್ಟಿಪಲ್ ಡ್ರಗ್ಸ್ ತಗೋತಾ ಇದ್ದರೆ ಆವಾಗಲೂ ಆ ವೇರಿಯೇಷನ್ಸು ಚೇಂಜ್ ಆಗ್ತಾ ಇದ್ದರೆ ಆವಾಗ ನಾವು ಥೆರಪಿಟಿಕ್ ಡ್ರಗ್ ಮಾನಿಟ್ರಿಂಗ್ನ ಮಾಡಬೇಕಾಗತ್ತೆ. ಅಂದರೆ ಟ್ರೈಸೈಕ್ಲಿಕ್ ಆಂಟಿಡಿಪ್ರೆಸೆಂಟ್ಸ್ ಇರ್ಬೋದು ಅಥವಾ ಇನ್ನೂ ಯಾವುದಾದ್ರೂ ಔಷಧಗಳು ತುಂಬ ಇಂಟರ್ ಇಂಡಿವಿಜುವಲ್ ವೇರಿಯೇಷನ್ಸ್ ಇದ್ದರೆ, ಆಮೇಲೆ ಫುಡ್ಡಿಂದ ಚೇಂಜಸ್ ಆಗ್ತಾ ಇದ್ದರೆ, ಅಥವಾ ಜೆನೆಟಿಕ್ ವೇರಿಯೇಷನ್ಸ್ ಇದ್ದರೆ, ಅಥವಾ ಸೈಟೋಕ್ರೋಮ್ P450 ಅದರಲ್ಲೂ ಜೆನೆಟಿಕ್ ವೇರಿಯೇಷನ್ಸ್ ಇದ್ದರೆ, ಆಗ ನಾವು ಇಂಟರ್ ಇಂಡಿವಿಜುವಲ್ ವೇರಿಯೇಷನ್ಸ್ನ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಅಂಥ ಟೈಮಲ್ಲಿ ಕೂಡ ನಾವು ಅಥವಾ ಮೇಜರ್ಲಿ ಏನಂದರೆ ಯಾವಾಗ ಥೆರಪಿಟಿಕ್ ಬೆನಿಫಿಟ್ಸ್ ಬರ್ತಾ ಇರಲ್ಲ ಅಥವಾ ಥೆರಪಿಟಿಕ್ ಫೇಲ್ಯೂರ್ ಆಗ್ತಾ ಇರುತ್ತೆ ಅಥವಾ ಅಡ್ವರ್ಸ್ ಇವೆಂಟ್ಸ್ಗಳು ಬರ್ತಾ ಇರುತ್ತೆ, ಆಗ ನಾವು ಥೆರಪಿಟಿಕ್ ಡ್ರಗ್ ಮಾನಿಟ್ರಿಂಗ್ನ ಮಾಡಬೇಕಾಗತ್ತೆ. ಓಕೆನಾ? ಆಮೇಲೆ ಕೆಲವೊಬ್ಬರು ಪೇಷಂಟ್ಗಳು ಏನು ಮಾಡ್ತಾ ಇರ್ತಾರೆ, ಸುಳ್ಳು ಹೇಳ್ತಾ ಇರ್ತಾರೆ, ತೊಗೊಳ್ತಾ ಇದ್ದೀನಿ ಸರ್ ಮಾತ್ರೆ ಅಂತ ಹೇಳ್ತಾರೆ, ಆದರೆ ತೊಗೊಳ್ತಾ ಇರಲ್ಲ, ಮೋರಿಗೆ ಬಿಸಾಕ್ತಿರ್ತಾರೆ ಅಥವಾ ಇನ್ನೊಂದೇನೋ ಕಸದ ಬುಟ್ಟಿ ಬಿಸಾಕ್ತಾ ಇರ್ತಾರೆ. ಸೊ ಏನಕ್ಕೆ ಅಂತಂದರೆ ಅವ್ರಿಗೆ ತೊಗೊಳಕ್ಕೆ ಇಂಟ್ರೆಸ್ಟ್ ಇರಲ್ಲ, ಬೇರೆಯವ್ರಿಗೆ ತೊಗೊಳ್ತಾ ಇದ್ದೀನಿ ಅಂತ ಸಮಾಧಾನ ಮಾಡೋದಕ್ಕೋಸ್ಕರ ಅವರು ಸುಳ್ಳು ಹೇಳ್ತಾ ಇರ್ತಾರೆ. ಆದರೆ ಅವ್ರಿಗೆ ಥೆರಪಿಟಿವ್ ಏನು ರೋಗ ವಾಸಿ ಆಗ್ತಾ ಇರಲ್ಲ, specially infectious disease like tuberculosis. ಅಂಥ ಸಮಯದಲ್ಲಿ ನೋಡಿ ಅವರು ಅವ್ರಿಗೆ ತೊಂದರೆ ಮಾಡ್ಕೊಳ್ಳೋದಲ್ಲದೆ ಸಮಾಜಕ್ಕೂ ತೊಂದರೆ ಮಾಡ್ತಾ ಇರ್ತಾರೆ. ಸೊ ಆ ಥರದ ಸಿಚುಯೇಷನಲ್ಲಿ ನಾವು ಯಾವ ರೀತಿ ಈ ಪೇಷಂಟ್ಗಳಿಗೆ ನಾವು ಕಂಡುಹಿಡ್ಬೋದು ಇವರು ಮಾತ್ರೆ ನಿಜವಾಗ್ಲೂ ತಗೊಳ್ತಾ ಇದ್ದಾರಾ ಇಲ್ವಾ ಅಂತ. ಯಾವ ಥರ ಅಂತಂದರೆ ಈ ಥರ ಒಂದು ಥೆರಪಿಟಿಕ್ ಡ್ರಗ್ ಮಾನಿಟ್ರಿಂಗ್ ಮಾಡೋದ್ರಿಂದ ಕಾಂಪ್ಲಯನ್ಸ್, ಎಷ್ಟು ಮಾತ್ರೆ ತಗೋತಾ ಇದ್ದಾರೆ, ಎಷ್ಟು ಮಾತ್ರೆ ಬಿಸಾಕ್ತಾ ಇದ್ದಾರೆ, ಅಥವಾ ಏನಾದರೂ ತೊಂದರೆ ಮಾಡ್ತಾ ಇದ್ದಾರಾ, ಅವ್ರಿಗೆ ಅವ್ರು ತೊಂದರೆ ಮಾಡ್ಕೋತಿದ್ದಾರಾ. ಯಾಕಂದರೆ ಇನ್ಫೆಕ್ಷನ್ಸು ಕಂಟ್ರೋಲ್ ಆಗಿಲ್ಲ ಅಂದರೆ ಏನು ಮಾಡ್ತಾರೆ, ಮಕ್ಕಳು, ಹೆಂಡ್ತಿ, ಅವರು ಇವರು ಎಲ್ಲರಿಗೂ ಬರೋಕ್ಕೆ ಶುರು ಆಗ್ಬಿಡುತ್ತೆ. ಆವಾಗ ಟ್ಯೂಬರ್ಕ್ಲೋಸಿಸ್ಸು ಅದು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಈ ತರಹದ ಒಂದು ಸಮಸ್ಯೆಯನ್ನು ನಾವು ಕಡಿಮೆ ಮಾಡಬೇಕು ಅಂತಂದರೆ ನಾವು ಈ ಥೆರಪಿಟಿಕ್ ಡ್ರಗ್ ಮಾನಿಟ್ರಿಂಗ್ ಅಂದರೆ ಪ್ಲಾಸ್ಮಾ ಕಾನ್ಸಂಟ್ರೇಷನ್ನ ಮೆಜರ್ ಮಾಡಿ ಟ್ರೀಟ್ಮೆಂಟ್ನ ಸರಿಯಾಗಿ ತಗೊಳ್ತಾ ಇದ್ದಾರೋ ಇಲ್ವೋ ಅಂತ ನಾವು ಪರೀಕ್ಷೆ ಮಾಡ್ಕೊಳ್ಳೋದು. ಓಕೆನಾ? ಸೊ ಆಮೇಲೆ ಸಮ್ ಡ್ರಗ್ಸ್, ಕೆಲವೊಂದು ಡ್ರಗ್ಸ್ಗಳಿಗೆ, ಓಕೆನಾ, ಸೊ ಅಕಸ್ಮಾತ್ ರೀನಲ್ ಫೇಲ್ಯೂರ್ ಇತ್ತು, ಹೆಪ್ಯಾಟಿಕ್ ಫೇಲ್ಯೂರ್ ಇತ್ತು, ಅಂಥ ಟೈಮಲ್ಲಿ ಏನಾದರೂ ಮಾತ್ರೆ ತೊಗೊಂಡ್ರೆ ಸಡನ್ನಾಗಿ ಜಾಸ್ತಿ ಕಾನ್ಸಂಟ್ರೇಷನ್ ಆಗಿ ಟಾಕ್ಸಿಸಿಟಿ ಬರುವಂಥದ್ದು, ಅಥವಾ ಒಂದು ಏನಾದರೂ ಏನಂದರೆ ಇನ್ನೂ ರೀನಲ್ ಫೇಲ್ಯೂರ್ ಇದ್ದಿದ್ದು ಇನ್ನೂ ಮುಂದಕ್ಕೆ ಅದ್ರದ್ದು ಡ್ಯಾಮೇಜ್ ಆಗೋದು, ಈ ಥರದ್ದೆಲ್ಲ ತೊಂದರೆ ಆಗೋದನ್ನು ನಾವು ತಪ್ಪಿಸೋದಕ್ಕೋಸ್ಕರ ಥೆರಪಿಟಿಕ್ ಡ್ರಗ್ ಮಾನಿಟ್ರಿಂಗ್ನ ನಾವು ಮಾಡಬೇಕಾಗತ್ತೆ.
ಆಮೇಲೆ ಕೆಲವೊಂದು ರೋಗಿಗಳು ಮಾತ್ರೆನೂ ತಗೊಳ್ತಾ ಇದ್ದಾರೆ, ಡಾಕ್ಟ್ರು ಕೊಡ್ತಾ ಇದ್ದಾರೆ, ಮಾನಿಟ್ರ್ ಮಾಡ್ತಾ ಇದ್ದಾರೆ, ಆದರೆ ರೋಗ ಮಾತ್ರ ವಾಸಿ ಆಗ್ತಾ ಇರಲ್ಲ. ಸೊ ಇದು ಎಂಥ ಸಂದರ್ಭ ನೋಡಿ, ರೋಗಿನೂ ಪೇಷಂಟ್ ಮಾತ್ರೆ ತಗೊಳ್ತಿದ್ದಾರೆ, ಆದರೆ ಡ್ರಗ್ ಕೆಲಸ ಮಾಡ್ತಾ ಇರಲ್ಲ. ಅವಾಗ ನಮಗೆ ಒಂದು ಕನ್ಫ್ಯೂಷನ್ನು, ನಿಜವಾಗ್ಲೂ ರೋಗಿ ಮಾತ್ರೆ ತಗೋತಾ ಇದ್ದಾನೋ ಅಥವಾ ರೋಗನೇ ವಾಸಿ ಆಗ್ತಾ ಇಲ್ವೋ, ಎರಡರಲ್ಲಿ ಒಂದು ಡಿಸೈಡ್ ಮಾಡ್ಬೇಕಾದ್ರೆ ಒಂದ್ಸರಿ ಪ್ಲಾಸ್ಮಾ ಕಾನ್ಸಂಟ್ರೇಷನ್ನ ನಾವು ಎಸ್ಟಿಮೇಟ್ ಮಾಡಿ ನೋಡಿಬಿಟ್ರೆ ನಿಮ್ಗೆ ಆವಾಗ ಗೊತ್ತಾಗುತ್ತೆ whether the patient is taking drug or not ಅಂತ. ಸೊ ಹಾಗಾಗಿ ಟು ಎನ್ಶ್ಯೂರ್ ಇವಾಗ ಮಾತ್ರೆ ತಗೊಳ್ತಾ ಇದ್ದಾರೋ ಇಲ್ವಾ ಅಂತ, ಅಥವಾ ಕಾರಣ ತಿಳ್ಕೊಳ್ಳೋಕೆ ಯಾಕೆ ಟ್ರೀಟ್ಮೆಂಟು ಫಲಕಾರಿ ಆಗ್ತಾ ಇಲ್ಲ, ಏನು ಇಶ್ಯೂ ಇದೆ ಅಂತ ತಿಳ್ಕೊಳ್ಳೋದು ಕೂಡ ನಾವು ಒಂದೊಂದ್ಸರಿ ಮಾತ್ರೆನ ನಾವು ಅಂದರೆ ಪ್ಲಾಸ್ಮಾ ಕಾನ್ಸಂಟ್ರೇಷನ್ನ ನಾವು ಮೆಜರ್ ಮಾಡಬೇಕಾಗತ್ತೆ. ಇನ್ನೂ ಕೆಲವೊಂದು ಸರಿ ಅಂತಂದರೆ ಇವಾಗ ಪಾಯ್ಸನಿಂಗ್ ಆಗಿರುತ್ತೆ, ಯಾರಾದರೂ ಮಾತ್ರೆ ತೊಗೊಂಡು ಅಥವಾ ಸೂಯಿಸೈಡಲ್ ಇಂಟೆನ್ಷನಲ್ಲಿಂದ ಅಥವಾ ಬೇರೆ ಯಾರಾದರೂ ಹಾಕಿರ್ತಾರೆ. ಅಂಥ ಸಂದರ್ಭದಲ್ಲೂ ಕೂಡ ಯಾವ ರೇಂಜಲ್ಲಿದೆ, ಸರಿನಾ, ಏನಾದರೂ ಆ್ಯಂಟಿಡೋಟ್ ಬೇಕಾಗುತ್ತಾ ಇಲ್ವಾ, ಸೊ ಹಾಗೆ ಮ್ಯಾನೇಜ್ ಮಾಡ್ಬೋದಾ, ಏನಾದರೂ ಪ್ರಾಬ್ಲಮ್ಸ್ ಇದೆಯಾ, ಇದನ್ನು ತಿಳ್ಕೊಳ್ಳೋದಕ್ಕೂ ಅಂದರೆ ಟಾಕ್ಸಿಕ್ ಲೆವೆಲಲ್ಲಿ ಇದೆಯಾ ಅಥವಾ ಥೆರಪೆಟಿಕ್ ರೇಂಜಲ್ಲಿ ಇದೆಯಾ. ಸೊ ಆಲ್ರೆಡಿ ಬಾಡಿ ಎಲ್ಲ ವಾಶ್ ಆಗೋಗಿರುತ್ತೆ, ನೀವು ಗ್ಯಾಸ್ಟ್ರಿಕ್ ಲವೇಜ್ ಮಾಡಿರ್ತೀರಿ, ಎಲ್ಲ ಮಾಡಿರ್ತೀರಿ, ಆದ್ರೂ ಒಂದು ಆತಂಕ ಇರುತ್ತೆ, ಪ್ಲಾಸ್ಮಾ ಆಲ್ರೆಡಿ ಡ್ರಗ್ಗು ಆಲ್ರೆಡಿ ರಕ್ತಕ್ಕೆ ಏರ್ಕೊಂಡ್ಬಿಟ್ಟಿದೆಯಾ ಅಥವಾ ಇನ್ನೂ ಏರಿಲ್ವಾ ಅಂತ. ಅದನ್ನು ನಾವು ಒಂದು ಡೌಟ್ನ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೋಸ್ಕರ ಕೂಡ ನಾವು ಈ ಮಾತ್ರೆನ, ಈ ಎಸ್ಟಿಮೇಷನ್ನ ನಾವು ಮಾಡಬೇಕಾಗತ್ತೆ, ಸರಿನಾ. ಆಮೇಲೆ ಕೆಲವೊಂದು ಸಂದರ್ಭದಲ್ಲಿ ಯಾವ್ಯಾವ ಸಂದರ್ಭದಲ್ಲಿ ಈ ಥೆರಪಿಟಿಕ್ ಡ್ರಗ್ ಮಾನಿಟರಿಂಗ್ ಬೇಕಾಗಲ್ಲ ಅಂತಂದರೆ, ನಾವು ಫಾರ್ಮಕೋಡೈನಮಿಕ್ ಎಫೆಕ್ಟ್ಸ್ನ ನಾವು ಈಸಿಯಾಗಿ ಅಂದರೆ ಆ ಔಷಧ ಕಾರ್ಯವೈಖರಿನ ನಾವು ಈಸಿಯಾಗಿ ಮೆಷರ್ ಮಾಡ್ಬೋದು. ಅಂದರೆ ಬ್ಲಡ್ ಪ್ರೆಷರು ಒಂದು ಏನು ಬ್ಲಡ್ ಪ್ರೆಷರ್ ಕಡಿಮೆ ಅಂತ ಮಾಡೋಂಥ ಒಂದು ಮಾತ್ರೆ ತೊಗೊಂಬಿಟ್ರೆ ಆವಾಗ ನಾವು ಒಂದು ಬ್ಲಡ್ ಪ್ರೆಷರು ಎಸ್ಟಿಮೇಟ್ ಮಾಡಿದ್ರೆ ಅದು ಕೆಲಸ ಮಾಡ್ತಾ ಇದೆಯಲ್ಲ ಅಂತ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಅದೇ ಥರ ಬ್ಲಡ್ ಶುಗರ್ ಕಡಿಮೆ ಮಾಡೋದಕ್ಕೂ ಒಂದು ಬ್ಲಡ್ ಶುಗರ್ ಲೆವೆಲ್ನ ಟೆಸ್ಟ್ ಮಾಡಿದ್ರೆ ಮುಗಿದೋಯ್ತು. ಸೊ ಅಥವಾ ಒಂದು ಬ್ರೆತ್ಲೆಸ್ನೆಸ್ ಇರುತ್ತೆ, ಮಾತ್ರೆ ಅಥವಾ ಇನ್ಹೇಲ್ ಮಾಡಿದ ತಕ್ಷಣ ಇಮಿಡಿಯೇಟಾಗಿ ಅದು ರಿಲೀವ್ ಆದರೆ ಥೆರಪಿಟಿಕ್ ಬೆನಿಫಿಟ್ಸ್ ಈಸಿಯಾಗಿ ಗೊತ್ತಾಗ್ತಾ ಇದ್ದರೆ ಆಗಲೂ ಕೂಡ ನೀವೇನು ಈ ಬ್ಲಡ್ ತೊಗೊಂಡು ಅದು ಎಸ್ಟಿಮೇಟ್ ಮಾಡಿ ತಿಳ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಅಂದರೆ TDM ಎಲ್ಲ ಟೈಮಲ್ಲೂ ಬೇಕಾಗಲ್ಲ, ಕೆಲವೊಂದು ಸರಿ ಬೇಕಾಗುತ್ತೆ, ಕೆಲವೊಂದು ಸರಿ ಬೇಕಾಗಲ್ಲ. ಯಾವ್ಯಾವ ಸಂದರ್ಭದಲ್ಲಿ ಬೇಕು ಅಂತ ನಾನು ಹೇಳಿದೆ, ಯಾವ್ಯಾವ ಸಂದರ್ಭದಲ್ಲಿ ಬೇಡ ಅಂತಂದರೆ ಈಸಿಯಾಗಿ ನಾವು ಡ್ರಗ್ ಆ್ಯಕ್ಷನ್ನ ನಾವು ಮೆಷರ್ ಮಾಡೋದಾದರೆ ಆವಾಗ ನಮಗೆ ಬೇಕಾಗೋದಿಲ್ಲ, ಸರಿನಾ. ಅದೇ ಥರ ಯಾವುದಾದ್ರು ಇವಾಗ ಬ್ಲಡ್ ಕ್ಲಾಟಿಂಗು ಅದನ್ನು ನಾವು ಮಾನಿಟರ್ ಮಾಡ್ತಾಯಿದ್ರೆ APTT, PTT ಅಂತ ಹೇಳ್ತೀವಿ. ಇಂಥ ಟೆಸ್ಟ್ಗಳು, ಬ್ಲಡ್ ಟೆಸ್ಟ್ಗಳು ಮಾಡ್ತಾ ಮಾಡಿದ್ರೆ ಅದು ಏನೋ ಆಂಟಿಕೋಯಾಗ್ಯುಲೆಂಟು ಸಫಿಷಿಯೆಂಟಾಗಿ ಅಂದರೆ ಈ ರಕ್ತವನ್ನು ಸಣ್ಣಗೆ ಮಾಡುವಂಥದ್ದು, ಅಂದರೆ ಬ್ಲಡ್ ಥಿನ್ನರ್ಸ್ ಅಂತ ಹೇಳ್ತೀವಿ. ಅವು ಏನೋ ಸರಿಯಾಗಿ ಕೆಲಸ ಮಾಡ್ತಾ ಇದ್ವಾ ಇಲ್ಲ ಅಂತಂದ್ಬಿಟ್ಟು ನಾವು ಸುಲಭವಾಗಿ ಕಂಡುಹಿಡ್ಕೋಬೋದು, ಓಕೆನಾ? ಡ್ರಗ್ಸ್ ಪ್ರೊಡ್ಯೂಸಿಂಗ್ ಟಾಲರೆನ್ಸ್, ಕೆಲವೊಂದು ಔಷಧಗಳು ಏನು ಮಾಡ್ತವೆ, ನಾವು ಬಾಡಿಗೆ ತೊಗೊಂಡಿದ ತಕ್ಷಣ ಕೆಲವೊಂದು ಸರಿ ಅವು ಏನು ಅವಕ್ಕೇನು ರೆಸ್ಪಾನ್ಸೇ ಬರೋದಿಲ್ಲ. ಸೊ ಫಸ್ಟ್ ಫಸ್ಟ್ ರೆಸ್ಪಾನ್ಸ್ ಬರ್ತಾ ಇರುತ್ತೆ, ಆಮೇಲೆ ರೆಸ್ಪಾನ್ಸ್ ಬರೋಲ್ಲ. ಅಂಥ ಸಂದರ್ಭದಲ್ಲಿ ನೀವು ಎಸ್ಟಿಮೇಟ್ ಮಾಡಿ ಏನು ಮಾಡೋದಿದೆ? ಯಾಕಂದರೆ ನೀವು ಜಾಸ್ತಿ ಲೆವೆಲ್ ಇದ್ದರೂ ಕೂಡ, ಬ್ಲಡ್ ಕಾನ್ಸಂಟ್ರೇಷನ್ ಜಾಸ್ತಿ ಇದ್ದರೂ ಕೂಡ ನಿಮ್ಗೆ ಯಾವುದೇ ಆದಂತಹ ಒಂದು ತೊಂದರೆ ಆಗ್ತಾ ಇರಲ್ಲ, ಅಥವಾ ಒಂದು ಫಾರ್ಮಕೋ ಡೈನಮಿಕ್ ಆ್ಯಕ್ಟಿವಿಟೀಸು ನಿಮ್ಗೇನು ಕಾಣಿಸ್ತಾ ಇಲ್ಲ, ಡ್ರಗ್ ಆ್ಯಕ್ಷನ್ಸ್ ಏನು ಗೊತ್ತಾಗ್ತಾ ಇರಲ್ಲ. ಅಂಥ ಸಂದರ್ಭದಲ್ಲಿ ಮತ್ತೆ ನೀವು ಎಸ್ಟಿಮೇಟ್ ಮಾಡಿ ಏನು ಉಪಯೋಗ ಇಲ್ಲ. ಓಕೆ, ಸೊ ಆಮೇಲೆ ಕೆಲವೊಂದು ಔಷಧಗಳು ಇವತ್ತು ಕೊಟ್ಟು ಅವು ವರ್ಷಾನ್ಗಟ್ಲೆ ಅಥವಾ ತಿಂಗಳಾನ್ಗಟ್ಲೆ ನಿಮ್ಮ ದೇಹದಲ್ಲಿ ಉಳ್ಕೊಂಡು ಅವು ಇನ್ನೂ ಜಾಸ್ತಿ, ಅಥವಾ ಇವಾಗ ಒಂದು ಡೋಸ್ ಕೊಡ್ತೀವಿ, ಅವು ಬ್ಲಡ್ ಲೆವೆಲಲ್ಲಿ ಇಮಿಡಿಯೇಟಾಗಿ ವಾಶ್ ಔಟ್ ಆಗಿಬಿಡುತ್ತೆ, ಆದರೆ ಅದ್ರದ್ದು ಎಫೆಕ್ಟು ಇನ್ನೂ 2 ದಿನ ಇರುತ್ತೆ. ಅಂಥ ಸಂದರ್ಭದಲ್ಲಿ ನೀವು ಬ್ಲಡ್ ಕಾನ್ಸಂಟ್ರೇಷನ್ ಮೆಷರ್ ಮಾಡಿದ್ರೆ ನಿಮಗೇನು ಕಾಣೋದಿಲ್ಲ, ಅದು ಎಸ್ಟಿಮೇಟೇ ಮಾಡೋಕ್ಕಾಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಬ್ಲಡ್ ತೊಗೊಂಡು ಮತ್ತೆ ಪ್ರಯತ್ನ ಮಾಡೋದ್ರಲ್ಲಿ ಏನೂ ಉಪಯೋಗ ಇಲ್ಲ. ಅದೇ ಎಕ್ಸಾಂಪಲ್ಸ್ ಅಂದರೆ ಇವಕ್ಕೆಲ್ಲ ನಾವೇನು ಹೇಳ್ತೀವಿ, ಹಿಟ್ ಆ್ಯಂಡ್ ರನ್ ಡ್ರಗ್ಸ್ ಅಂತ ಹೇಳ್ತೀವಿ. ಅಂದರೆ ಅವು ತೊಂದರೆ ಅಂದರೆ ಇಮಿಡಿಯೇಟಾಗಿ ಒಂದು ಏನು ಎನ್ಸೈಮ್ಸ್ ಇನ್ಹಿಬಿಷನ್ ಮಾಡಬೇಕು ಅದನ್ನು ಮಾಡಿಬಿಡ್ತವೆ, ಆದರೆ ಮೆಟಬಲೈಸ್ ಆಗೋದು ಅಥವಾ ಎಲ್ಲೋ ಇನ್ನೊಂದು ಕಡೆ ಹೋಗಿ ಕೂತ್ಕೊಂಡ್ಬಿಡ್ತವೆ. ಆದರೆ ಆ್ಯಕ್ಷನ್ಸ್ ಮಾತ್ರ ಬರ್ತಾ ಇರುತ್ತೆ, ಆದರೆ ಔಷಧನ ಹುಡುಕಿದ್ರೆ ಅದು ಕಾಣಿಸ್ತಾ ಇರಲ್ಲ, ಮೆಜರ್ ಮಾಡಿದ್ರೆ ಗೊತ್ತಾಗ್ತಾ ಇರಲ್ಲ, ಅದು ಎಸ್ಟಿಮೇಟೇ ಮಾಡೋಕ್ಕಾಗ್ತಾ ಇರಲ್ಲ. ಸೊ ಈ ರೀತಿ ಕೆಲವೊಂದು ಔಷಧಗಳಿರ್ತವೆ. ಅಂತಹ ಸಂದರ್ಭದಲ್ಲಿ ನೀವು ಬ್ಲಡ್ ಕಾನ್ಸಂಟ್ರೇಷನ್ ಎಸ್ಟಿಮೇಟ್ ಮಾಡೋಕ್ಕೆ ಹೋದರೆ ಅದು ವ್ಯರ್ಥ ಪ್ರಯತ್ನ ಆಗುತ್ತೆ, ಯಾವುದೇ ಉಪಯೋಗ ಇರಲ್ಲ. ಸೊ ಹಾಗಾಗಿ ಅಂತಹ ಸಂದರ್ಭದಲ್ಲಿ ಮಾಡುವಂತಹ ಅವಶ್ಯಕತೆ ಇಲ್ಲ. ಈಗ ನೋಡಿ, ನಾನು ಮೂರು ವಿಷಯಗಳನ್ನು ನಿಮಗೆ ಹೇಳ್ಕೊಟ್ಟೆ. ಒಂದು ಸ್ಟಡಿ ಸ್ಟೇಟ್ ಕಾನ್ಸಂಟ್ರೇಷನ್ ಹಿಂಗಂದ್ರೆ ಏನು? ಹಿಂಗಂದ್ರೆ ಏನಪ್ಪ ಅಂದರೆ ನಿಮಗೆ ಗೊತ್ತಿರೋ ಹಾಗೆ ನೀವು ಪ್ರತಿಯೊಂದು ಹಾಫ್ ಲೈಫಲ್ಲಿ ಮತ್ತೆ ಮತ್ತೆ ಡೋಸ್ನ ನೀವು ಕೊಡ್ತಾ ಇದ್ದರೆ ಅದೇನು ಮಾಡುತ್ತೆ, ಬ್ಲಡ್ ಎಲಿಮಿನೇಟ್ ಆಗ್ತಾ ಇರುವಂತಹ ಔಷಧ ಎಷ್ಟು ಔಷಧ ನಮ್ಮ ದೇಹದಿಂದ ಹೊರಗೆ ಹೋಗ್ತಾ ಇರುತ್ತೋ ಅಷ್ಟು ಔಷಧ ನಮ್ಮ ದೇಹಕ್ಕೆ ಸೇರ್ತಾ ಹೋದರೆ ಅವು ಮೇಂಟೈನ್ ಆಗ್ತಾ ಹೋಗುತ್ತೆ ಒಂದು ರೇಂಜ್ಗೆ. ಅದಕ್ಕೆ ಸ್ಟಡಿ ಸ್ಟೇಟ್ ಕಾನ್ಸಂಟ್ರೇಷನ್ ಅಂತ ಹೇಳ್ತೀವಿ. ಸೊ loading dose discuss ಮಾಡಿದ್ವಿ, ಮೇಂಟೆನೆನ್ಸ್ ಡೋಸ್ ಡಿಸ್ಕಸ್ ಮಾಡಿದ್ವಿ, ಅದ್ರ ಜೊತೆಗೆ ಥೆರಪಿಟಿಕ್ ಡ್ರಗ್ ಮಾನಿಟ್ರಿಂಗ್ ಇದನ್ನು ನಾವು ಡಿಸ್ಕಸ್ ಮಾಡಿದ್ವಿ. ಸೊ ನಿಮಗೆಲ್ಲ ಖುಷಿ ಆಯಿತು ಅಂದ್ಕೊಂಡಿದ್ದೀನಿ. ಇದು ನೋಡಿ, ಪರೀಕ್ಷೆಯಲ್ಲಿ ನಿಮಗೆ TDM ಪ್ರಶ್ನೆ ಬರ್ಬೋದು, ಕೇಳ್ತಾರೆ. So what is TDM, what are the conditions in which you can do the therapeutic drug monitoring, ಅಥವಾ ನಿಮಗೆ ಅದರಿಂದ ಬೆನಿಫಿಟ್ಸ್ ಏನು, what are the uses of therapeutic drug monitoring, ಈ ರೀತಿ ಕೆಲವೊಂದು ವೈವಾ ಕ್ವಶನ್ಸು ಕೇಳ್ಬೋದು ಮತ್ತು ಥಿಯರಿನಲ್ಲೂ ಕೂಡ ಕೇಳ್ಬೋದು. ಆಮೇಲೆ which are the drugs which are having narrow therapeutic range ಅಂತ ಕೇಳಿದಾಗ ಈಗೆಲ್ಲ ಡಿಸ್ಕಸ್ ಮಾಡಿದ್ರು ಲಿಥಿಯಮ್ ಮತ್ತು ಆ್ಯಂಟಿ ಎಪಿಲೆಪ್ಟಿಕ್ ಡ್ರಗ್ಸ್, ಡಿಗಾಕ್ಸಿನ್ ಮತ್ತು ಫೆನಿಟೋಯಿನ್, ಈ ಥರದ್ದೆಲ್ಲ ಅಮೈನೋಗ್ಲೈಕೋಸೈಡ್ಸ್ ಇವೆಲ್ಲ having less therapeutic ಏನು ರೇಂಜ್ ಇರುತ್ತೆ. ಸೊ ಹಾಗಾಗಿ ಅವು ಟಾಕ್ಸಿಸಿಟಿ ಕೂಡ ಜಾಸ್ತಿ ಪ್ರೊಡ್ಯೂಸ್ ಮಾಡ್ತವೆ. ಥೆರಪಿಟಿಕ್ ಇಂಡೆಕ್ಸ್ ಕಡಿಮೆ ಇರೋದ್ರಿಂದ ನೀವು ಅವನ್ನು ಹುಷಾರಾಗಿ ಬಳಸಬೇಕಾಗುತ್ತೆ, ಥೆರಪಿಟಿಕ್ ಡ್ರಗ್ ಮಾನಿಟ್ರಿಂಗ್ನ ಮಾಡಬೇಕಾಗುತ್ತೆ. ಈ ರೀತಿ ಭಾಳಷ್ಟು ವಿಷಯಗಳನ್ನು ಈ ಒಂದು ತರಗತಿನಲ್ಲಿ ತಿಳ್ಕೊಂಡ್ರಿ. ಮತ್ತು ಇದೇ ರೀತಿ ನೀವು ಹೆಚ್ಚಿನ ಜನರಿಗೆ ನನ್ನ ಒಂದು ಏನಿದೆ ಕನ್ನಡ pharmacology ತರಗತಿಗಳಿಗೆ ನೀವೆಲ್ಲರೂ ಅಟೆಂಡ್ ಮಾಡಿ ಮತ್ತು ಹೆಚ್ಚನ್ನು ತಿಳ್ಕೊಳ್ಳಿ. ಮುಂದಿನ ಒಂದು ಇದರಲ್ಲಿ ಮತ್ತೆ ಹೆಚ್ಚಿನ ಒಂದು ವಿಷಯಗಳ ಜೊತೆಗೆ ಮತ್ತೆ ವಾಪಸ್ ಬರ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Good night.